ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ನಾಗರಾಳ ಎಸ್ಪಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗ್ರಾಮದಲ್ಲಿ ರಾತ್ರಿ ದಿಢೀರ್ ಮಳೆಯಿಂದ ಸಬ್ಬಲಹುನಸಿ ಗ್ರಾಮದಲ್ಲಿ ಮನೆಯಲ್ಲಿ ಮಲಗಿದ್ದ ವೇಳೆಯಲ್ಲಿ ಸುಮಾರು ಮನೆಗೆ ನುಗ್ಗಿದ್ದ ನೀರು ಪರಿಣಾಮ ದಿನ ಬಳಕೆ ವಸ್ತುಗಳು ನೀರು ಪಾಲಿ ಆಗಿದ್ದಾವೆ ಎಂದು ಅಲ್ಲಿನ ಎಸ್ಸಿ ಕಾಲೋನಿ ಗ್ರಾಮ ಪಂಚಾಯಿತಿಗೆ ಹಲವು ಬಾರಿ ಮನವಿ ಕೊಟ್ಟಿದ್ದೇವೆ ಎಂದು ಮತ್ತು ತಹಶೀಲ್ದಾರ್ ಬಂದು ವೀಕ್ಷಣೆ ಮಾಡಿ ಹೋಗಿದ್ದಾರೆ ಹೊರತು ಯಾವುದೇ ರೀತಿ ಅಲ್ಲಿ ನೀರು ನುಗ್ಗುವ ಸ್ಥಳವನ್ನ ಅಲ್ಲಿ ಸಮಸ್ಯೆಯನ್ನ ಬಗೆಹರಿಸುವುದಾಗ್ಲಿ ಮಾಡಿಲ್ಲ ಎಂದು ಗ್ರಾಮಸ್ಥರ ಒಂದು ಒತ್ತಾಯ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ತಾವು ನಿರ್ಮಿಸಬೇಕಾದಂತಹ ಮಳೆ ಆದ್ರೆ ಗುಡ್ಡ ಹತ್ತಿರ ಇರೋದ್ರಿಂದ ಗುಡ್ಡದಿಂದ ಮಳೆ ನೀರು ಬರುವಂತಹ ನೀರನ್ನ ಚರಂಡಿ ನಿರ್ಮಿಸಿ ನೀರನ್ನ ಒಳಗೆ ಕಳಿಸಬೇಕಾಗಿತ್ತು. ಆ ಕೆಲಸವನ್ನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಾಡಿಲ್ಲ, ಯಾವುದೇ ಗ್ರಾಮ ಪಂಚಾಯಿತಿ ಸದಸ್ಯರು ಮಾಡಿಲ್ಲ, ಜನರ ಸಮಸ್ಯೆಯನ್ನ ಕೇಳಿಲ್ಲ ಎಂದು ಗ್ರಾಮಸ್ಥರ ಆರೋಪ. ಇಂದು ಮನೆಗೆ ನೀರು ನುಗ್ಗಿದ ಪರಿಣಾಮ ಸಬಲ ಹುಣಸಗಿ ಗ್ರಾಮದ ಸಾರ್ವಜನಿಕರು ಹೆಣ್ಣು ಮಕ್ಕಳು ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿದಾಗ ಗ್ರಾಮ ಪಂಚಾಯಿತಿ ಅಧಿಕಾರಿ ಎಚ್ಚೆತ್ತುಕೊಂಡು ಗುಳೇದಗುಡ್ಡ ತಹಶೀಲ್ದಾರ್ಗೆ ದೂರವಾಣಿ ಮೂಲಕ ವಿಷಯವನ್ನ ತಿಳಿಸಿದಾಗ ದಿಢೀರಂತ ಭೇಟಿಯಾದ ಗುಳೇದಗುಡ್ಡ ತಾಲೂಕು ದಂಡಾಧಿಕಾರಿಗಳು ಆದ ಮಂಗಳಮ್ಮ ನುಗ್ಗಿದ ಮನೆಯನ್ನ ವೀಕ್ಷಣೆ ಮಾಡಿ ಅಲ್ಲಿನ ಪ್ರಸಿದ್ಧಿಯನ್ನ ನೋಡಿ ರೈತರ ಸಮಸ್ಯೆಯನ್ನ ನಾನು ಬಗೆಹರಿಸ್ತೀನಿ ಎಂದು ಮತ್ತು ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀನಿ ಅಂತ ಅವರು ನೀರನ್ನ ನಿಂತ ಜಾಗದಿಂದ ಓಪನ್ ಮಾಡಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಏನು ರೀ ಯಾಕ್ರೆ ನೀರು ಎಷ್ಟಾಗಿ ನಿಂತೈತೆ ನೀರು ಇಲ್ಲೇ?
ಇದು ಮಳೆ ಆದಾಗ ಇದು ಇಷ್ಟ ರೀ, 9 ವರ್ಷ ಆತ್ರಿ ಈಗ.
ಹ್ಞೂ ರೀ.
ನೀರೆಲ್ಲ ಮಳೆ ಆತಂದ್ರೆ ನೀರಿನ ದಾರಿನೇ ಇಲ್ರಿ ಇಲ್ಲಿ.
ಹ್ಞೂ ರೀ.
ವಡ್ಡಿ ಹಾಕ್ಯಾರ ಅವ್ರು ಹೊಲ್ದವ್ರು.
ಹ್ಞೂ ರೀ.
ಇಲ್ಲೇನ ತೆಳಗ ಊರಾಗ ಹೊಳಿ ಹೋಗತ್ತೆ ಅಂತೇಳಿ ಮನಿ ಕೊಟ್ರಿ ನಮ್ಮ ಸರ್ಕಾರದವ್ರು.
ಹಾಂ, 2009ನೇ ಇಸ್ವ್ಯಾಗ.
ಹಾ ಹೌದ್ರಿ.
ಹ್ಞೂ ರೀ.
ಕೊಟ್ಟಿಂದ ಅದು ಏನ್ ಅವಾಗ ನಾವು ಈ ಮನ್ಯಾಗ ಬಂದೀವಿ, ನೀರಿನ ದಾರಿನೇ ಇಲ್ರಿ ಇದಕ್ಕ.
ಸರ್ಕಾರದವರು ಆಶ್ರಯ ಯೋಜನೆ ಒಳಗೆ ರೂಪದಾಗ ಕೊಟ್ರೆ ನಿಮಗೆ?
ಹಾ ಹೌದ್ರಿ.
ಹ್ಞೂ ರೀ.
ಕೊಟ್ಟಾರ. ಈ ಮನ್ಯಾಗ ಬಂದಾಗಿಂದ ನೀರಿಂದ ಇಷ್ಟ ಐತೆ ಐತ್ರಿ ಇದು.
ಮಳೆ ಬಂದಾಗ ನೀರು ಇಷ್ಟು ಬರೋದ?
ಹಾ, ಮಳಿ ಬಂದಾಗ ಒಂದ್ ಇಲ್ಲಿ ಮನ್ಯಾಗ ಬಂದ್ ನೋಡ್ರಿ ಬೇಕಾರೆ, ನಮ್ಗೆ ಊಟ ಕುಂತ ಊಟ ಮಾಡಕ್ ಸಹಿತ ನಮ್ಗೆ ಇದು ಇಲ್ರಿ.
ಗ್ರಾಮ ಪಂಚಾಯತಿಯವರಿಗೆ PDO ಅವ್ರಿಗೆ ಹೇಳಿದ್ರೇನ್ರಿ?
ಕೊಟ್ಟಿವ್ರಿ, ಎಲ್ಲಾರ್ಗಿ ಮನಿ ಕೊಟ್ಟಿವ್ರಿ ನಾವು.
ಹಾಂ, ಏನಂದ್ರಿ ಅವ್ರು?
ಎಲ್ರು ಬರ್ತಾರ್ರಿ, ನೋಡ್ತಾರ್ರಿ, ನೋಡಿ ಹೋಗುದ್ ಮತ್ತಾರಿ.
ಹ್ಞೂ ರೀ.
ಮಳಿ ಆದಾಗ ಒಂದ್ ಬರ್ತಾರೆ, ನೋಡ್ತಾರ, ಮತ್ತೆ ಹೋಗ್ತಾರ.
ಹ್ಞೂ ರೀ. ಅದು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ?
ಏನು ಪರಿಹಾರ ಇಲ್ರಿ. ಏನು ತಗೊಂಡಿಲ್ರಿ ಅವ್ರು.
ನೀರಂತೂ ಎಲ್ಲಿ ಕಳ್ಸಕ್ಕೆ ಒಂದು ವ್ಯವಸ್ಥೆ ಮಾಡಿಲ್ಲ?
ಯಾವತ್ತ ಏನು ಮಾಡಿಲ್ರಿ. ಇಲ್ಲೆಲ್ಲ ಇವ್ ನಾಲ್ಕು ಮನೆ ಎಲ್ಲ ನೀರಾಗ ನಿಂತಿರ್ತಾವ್ರಿ.
ಹ್ಞೂ ರೀ.
ಇದೆಲ್ಲ ಫುಲ್ ಮನಿ ಒಳಗ ಒಲೆಯಾಗ ನೀರ್ರಿ.
ಹ್ಞೂ ರೀ.
ಎಲ್ಲಿ ಕುಂತು ಊಟ ಮಾಡೇನಂದ್ರ ಜಾಗ ಇಲ್ರಿ ನಮಗ.
ಹೇಳ್ರಿ.
ನಾವು SC ಕಾಲೋನಿಯರನ್ನ ಏನು ಒಂದ್ ಸ್ವಲ್ಪ ಪರಿಹಾರ ಇಲ್ಲ ನಮ್ಗೆ.
ಏನಿಲ್ಲ.
ಒಂಚೂರು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಪಂಚಾಯತಿಯಿಂದ. ಎಷ್ಟೇ ಹೇಳಿದ್ರು ಯಾರು ಕೇರ್ ಮಾಡ್ತಾ ಇಲ್ಲ. ತಹಸೀಲ್ದಾರ್ಗೆ ಹೋಗಿ ಹೇಳಿದ್ರು ಅಷ್ಟೇ, ಯಾರಿಗೆ ಹೋಗಿ ಹೇಳಿದ್ರು ಅಷ್ಟೇ, DC ಆಫೀಸಿಂದ ಎಲ್ಲ ಹೇಳಿದ್ರು ಯಾರು ಏನು ಮಾಡ್ತಾ ಇಲ್ಲ. ಇದೆಲ್ಲ ನೋಡ್ರಿ, ನಾವೆಲ್ಲ ಬೆಳ್ತಾನೆ ನೀರಲ್ಲಿದ್ವಿ. ನಾವ್ ಇವಾಗ ಏನ್ ಮಾಡೋಣ? ಊಟ ಮಾಡಿಲ್ಲ ಇಷ್ಟೊತ್ತಾದ್ರು.
ಇದೆಲ್ಲ ನೋಡ್ರಿ, ಇಲ್ಲೆಲ್ಲ ನೀರು.
ಎಲ್ಲ ಚಿಕ್ಕ ಚಿಕ್ಕ ಮಕ್ಳು ಕರ್ಕೊಂಡು ಎಲ್ಲ ನಿಂತ್ಕೊಂಡಿದೀವಿ ಇಲ್ಲೆಲ್ಲ ನೀರಾಗ.
ಬೆಳಗ್ಗೆಯಿಂದ ಇಷ್ಟ, ನಿನ್ನೆಯಿಂದ ಇಷ್ಟ ಇದೆ. ಏನ್ ಮಾಡೋಣ ಇವಾಗ ನಾವು?
ಮಳೆ ಆದಾಗ ಒಮ್ಮೆ ಇದ ಹಣೆ ಬರೋರಿ ಇದು.
ಈಗ ಇವ್ರು ಬಂದಿರಲ್ಲ ತಹಸೀಲ್ದಾರ್ ಮೇಡಮ್ ಅವ್ರು, ಏನಂತಾರೆ ಅವರು?
ಅವ್ರು ಹೇಳ್ಯಾರ್ರಿ, ಮಾಡ್ತೀವಿ ಅಂತ ಹೇಳ್ತಾರ್ರಿ, ಮಾಡ್ತೀವಿ ಅಂತ ಹೇಳ್ತಾರ್ರಿ.
ಅವ್ರು ಹೇಳ್ತಾರ ಹೋಗ್ತಾರ, ಏನಂತ ಪರಿಹಾರ ಕೊಡ್ತಾ ಇಲ್ಲ.
ಮತ್ತ ಮುಂದೆ ಏನು ಪರಿಹಾರ ಇಲ್ರಿ. ಮತ್ತ ಮಳೆ ಬಂದಾಗ ಮತ್ತ ಬರದ್ರಿ. ಮಳೆ ಆದಾಗ ಒಮ್ಮೆ ಇದ ಹಣೆ ಬರೋರಿ ಅವ್ರು.
ಯಾವುದೇ ರೀತಿ ನಿಮಗೆ
ಏನು ಕ್ರಮ ಕೈ ತಗೊಂಡಿಲ್ರಿ ಅವ್ರು.
ಕ್ರಮ ಕೈಗೊಂಡಿಲ್ಲ.
ಇಲ್ರಿ ಇಲ್ರಿ,
ನಿಮ್ಗೆ ಹಾಳಾಗಿದ್ದು ಏನಾರ ಸಾಮಾನವನ್ನ ದಿನಸಿ ಸಾಮಾನು ಏನಾರ ಕೊಟ್ರ?
ಎಲ್ಲ ಹಾಳಾಗ್ಯಾವ್ರಿ. ಇಲ್ಲ ಬಂದ್ ನೋಡ್ರಿ ಇಲ್ಲಿ ಅಲ್ಲಿ ಮನಿ ಕಡೆ ಏನು ಕೊಟ್ಟಿಲ್ರಿ, ಏನು ಕೊಟ್ಟಿಲ್ರಿ
ಅಲ್ಲ, ನಿಮ್ಗೆ ದಿನಸಿ ಸಾಮಾನು ಏನಾರ ಅವರು ಕಿಟ್ ಕಿಟ್ ಏನು ಕೊಟ್ರ?
ಏನ್
ಅವ್ರು, ಏನು ಕೊಟ್ಟಿಲ್ರಿ.
ಏನು ಕೊಟ್ಟಿಲ್ಲ.
ಇವತ್ತು ಇನ್ನಾದ್ರೂ ಒಂದ್ ಮನೆ ಚಾ ಕುಡ್ದಿಲ್ರಿ ನಾವು. ರಾತ್ರಿನೂ ನೀರ್ ಹೊಕ್ಕಂತ್ರಿ ಮನ್ಯಾಗ, ಇನ್ನೂ ಅದ್ರಾಗ ಏನೂ ಇಲ್ರಿ ನಮಗ.
ಹ್ಞೂ ಹ್ಞೂ
ಈ ನೀರ್ ಬಂದಾಗ ಈ ಮುದುಕಿ ನೀರಾಗ ಹಿಂಗ್ ಎಳ್ಕೊಂಡ್ ಅಲ್ಲಿ ನಮ್ಮ ಅಕ್ಕಾರ ಮನೆ ಐತ್ರಿ, ಆ ಮನಿಗ್ ಹೋಗಿರಿ ನಾವು.
ಹಾಂ ಹಾಂ
ರಾತ್ರಿ ಮಕ್ಕೊಂದಾಗ ಬಂದೈತ್ರಿ ಸ್ವಲ್ಪ, ರಾತ್ರಿ ಬಂದೈತ್ರಿ.
ರಾತ್ರಿ ನೀವು ರಾತ್ರಿ ಮಕ್ಕೊಂದ್ರಿ, ಅವಾಗ ಮಳೆ ಬಂದೈತೆ, ಅವಾಗ ನೀರು ಒಳಗೆ ಹೋಗೈತೆ.
ರಾತ್ರಿ ಮಕ್ಕೊಂದಾಗ ಮಕ್ಕೊಂದಾಗ ಹೊಕ್ಕೊಂದೈತ್ರಿ. ಆ ಟೈಮ್ದಾಗ ಆ ಹುಡುಗಿ ಒಂದು ಈ ಮುದುಕಿ ಒಂದು ಎಳ್ಕೊಂಡ್ ಹೋಗಿರಿ ನಾವು.
SC ಕಾಲೋನಿಗೆ ಯಾವುದೇ ರೀತಿ ನಿಮ್ಗೆ ಸಹಕಾರ ಕೊಡಕತ್ತಿಲ್ಲ
ಏನಿಲ್ರಿ, ಏನಿಲ್ರಿ,
ಯಾವ್ದು ಸೌಕರ್ಯ ಇಲ್ಲ, ಯಾವ
ಸರ್ಕಾರದವರು.
ಏನು ಕೊಟ್ಟಿಲ್ರಿ ನಮ್ಗೆ.
ಸೌಕರ್ಯನೂ ಇಲ್ಲ.
ಆಯ್ತು,
ಏನ್ ಹೇಳಿದ್ರು ಕ್ರಮ ಕೈಗೊಂಡಿಲ್ಲ.
ಮತ್ ವರ್ಷ ವರ್ಷ ಅದಕ್ಕೆ ಗರ್ಪಟ್ಟಿ ಕಟ್ಬೇಕ್ರಿ, ಕರೆಂಟ್ ಬಿಲ್ ಕಟ್ಬೇಕ್ರಿ.
ಯಾರು ಹೇಳಿದ್ರು ಏನು
ನೀವು ಗರ್ಪಟ್ಟಿ ಕಟ್ತೀರಿ,
ವರ್ಷ ಕಟ್ತೀವ್ರಿ, ಗರ್ಪಟ್ಟಿ ಕಟ್ತೀವ್ರಿ.
ದರ್ಪಟ್ಟಿ, ಕರೆಂಟ್ ಬಿಲ್ ಎಲ್ಲ ಕಟ್ತೀವಿ.
ಕಟ್ಟಿದ್ರು ನಮ್ಗೆ ಏನು ಇದು ಏನು ಕೊಟ್ಟಿಲ್ರಿ ಅವ್ರು, ಸಹಕಾರ ಕೊಟ್ಟಿಲ್ರಿ ಅವ್ರು.
ಯಾವುದೇ ರೀತಿ ನಿಮ್ಗೆ ಸಹಕಾರ ಕೊಟ್ಟಿಲ್ಲ. ಮೇಡಮ್ ನಮಸ್ಕಾರ. ಇಲ್ಲಿ ನಾಗರಾಜ್ ಪಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಬ್ಬಲಹುನಸಿ ಗ್ರಾಮಕ್ಕೆ ಮಳೆ ನೀರು ನುಗ್ಗಿ ಕಾಸ SC colony ಮತ್ತು ಒಳ್ಳೆ ಇಲ್ಲಿ ಒಂದಿಷ್ಟು ಮನೆಯೊಳಗೆ ನೀರು ನುಗ್ಗೈತಿ, ಆ ಸಂಬಂಧ ಬಂದಿರಿ ನೀವು. ಏನು ಅದಕ್ಕೆ ಸೊಲ್ಯೂಷನ್ ಕೊಡ್ತೀರಿ ನೀವು?
ಈಗ ಮಳೆ ನಿನ್ನೆ 3-4 ತಾಸು ರಾತ್ರಿ ಎಲ್ಲ ಮಳೆ ಆಗಿರೋದಕ್ಕೆ ಗುಡ್ಡದ ನೀರೆಲ್ಲ ಸೇರಿಸಿ ಬಂದು ಮನೆಯಲ್ಲಿ ಇಲ್ಲಿ ಮಳೆ ಭಾಳ ಆಗಿರೋದ್ರಿಂದ ಮನೆಯಲ್ಲಿ ನೀರು ಬಂದಿತ್ತು. ಒಂದು ನಾವು ಸ್ಥಳ ಪರಿಶೀಲನೆ ಮಾಡಿದಾಗ ನೋಡಿದ್ವಿ. ಇದು ಕಳೆದ ಒಂದು 2-3 ವರ್ಷದಿಂದನೂ ಈ ಥರ ಇದೆ ಅಂತ ನಾನು ಇಲ್ಲಿ ಗ್ರಾಮಸ್ಥರು ಹೇಳಿರೋ ಒಂದು ಮಾಹಿತಿಯನ್ನು ನಾನು ಕಲೆ ಹಾಕಿದ್ದೀನಿ.
ಹಾಂ
ಇದಕ್ಕೆ ಈಗ ಸದ್ಯದ ಮಟ್ಟಿಗೆ ಮಳೆ ಇವತ್ತು ಮತ್ತೆ ಆದರೆ ಅದು ಎಲ್ಲ ಮತ್ತೆ ಮನೆಯಲ್ಲಿ ನುಗ್ಗಬಾರ್ದು ಅಂಥೇಳಿ ಒಂದು ತಾತ್ಪೂರ್ತಿಕವಾಗಿ ನೀರು ನಿಂತ ನೀರನ್ನು ನಾವು ಒಂದು ಹರಿ ಮಾಡಿಕೊಂಡು ಪ್ರತಿ ಹೊಲದಲ್ಲಿ ಅದು ನೀರನ್ನು ಹೋಗಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಎಲ್ಲ ಗ್ರಾಮಸ್ಥರು ಇದಕ್ಕೆ ಒಪ್ಪಿಗೆ ಅದ ಅಂತ ಹೇಳಿದ್ದಾರೆ.
ಹಾಂ
ಈಗ ಇವತ್ತು ಮಳೆ ಆದರೆ ಮತ್ತೆ ಮನೆಯಲ್ಲಿ ನೀರು ಹೋಗಲಾರ್ದಂಗೆ ನಾವೀಗ ಒಂದು ವ್ಯವಸ್ಥೆ ಮಾಡ್ಕೊತೀವಿ. ಮುಂದೆ ನಾಳೆ ಮತ್ತೆ AC ಸರು ಅದು ಬಂದಾಗ ಇದ್ರ ಬಗ್ಗೆ ಒಂದು ಪರ್ಮನೆಂಟಾಗಿ ಏನೋ ಇದಕ್ಕೆ ಸೊಲ್ಯೂಷನ್ ಆಗ್ಬೇಕು ಅನ್ನೋದನ್ನು ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿಕೊಂಡು ಮುಂದುವರ್ಸ್ತೀವಿ.
ಮೇಡಮ್ ಅವರು ಅಲ್ಲೊಂದು SC ಒಂದು ಮಹಿಳೆ ಹೇಳ್ತಾಳೆ, ನಾವೀಗ 4-5 ವರ್ಷದಿಂದ ನಾವು ಅವ್ರಿಗೆ ಗ್ರಾಮ ಪಂಚಾಯತಿಗೆ ಮತ್ತು ಒಳ್ಳೆ ತಹಸೀಲ್ದಾರ್ ಅವ್ರಿಗೆ ಸಾಕಷ್ಟು ಬಾರಿ ಮನವಿ ಕೊಟ್ವಿ. ಯಾವುದೇ ರೀತಿಯ ಒಂದು ಈ ಥರ ಬರ್ತಾರೆ, ವಿಸಿಟ್ ಮಾಡ್ತಾರೆ, ಯಾವುದೇ ರೀತಿ ಒಂದು ಕೆಲಸ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ ಅಂತ ಕೆಲಸ ಅವರೊಂದು ಅಳಲು ತೊಡ್ಕೊಳಂತಾರೆ. ಮತ್ತು ಒಳ್ಳೆ ರಾತ್ರಿ ರಾತ್ರಿ ದಿಢೀರ್ ಮಳೆ ಬರೋದ್ರಿಂದ ನಾವು ಮಕ್ಕೊಂದ್ವಿ, ಮಕ್ಕೊಂದ ಟೈಮ್ನಾಗ ನೀರು ಉಕ್ಕೈತಿ. ನಮ್ಮ ದಿನನಿತ್ಯ ಬಳಸುವಂಥ ವಸ್ತುಗಳು ಯಾವ ತರಕಾರಿ ಇರ್ಬೋದು ಮತ್ತು ಒಳ್ಳೆ ಅವರು ರೇಷನ್ ಆಗಿರ್ಬೋದು, ಎಲ್ಲ ನಮಗೆಲ್ಲ ತೋದೋಗೈತಿ. ಅದರ ಇದು ಯಾವುದೇ ರೀತಿ ಒಂದು ಪರಿಹಾರ ಕೊಟ್ಟಿಲ್ಲ ಅವರು. ನಾವು ಒಂದು ಸತಿ ಹೇಳಿದ್ರಪ್ಪ ಅಂದ್ರೆ ಅವ್ರಿಗೆ ಈಗ ಅವರು ಮಾಡಬೇಕಿತ್ತು. ಈಗ ಹಲವಾರು ಸತಿ ಹೇಳಿದ್ರು ಅವರು ಪರಿಹಾರ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಮೇಡಮ್ ಅವರು.
ಈಗ 4-5 ವರ್ಷದಿಂದ ಅಂತ ಹೇಳುವಾಗ
ಮಹಿಳೆಯರು ಗರ್ಭಿಣಿ ಸ್ತ್ರೀಯರು ಕೂಡ ಇದ್ದರು, ಅದಕ್ಕೆ ಯಾವ ರೀತಿ ಅವ್ರಿಗೆ ಕ್ಯಾರೆ ಅಂತ ಇಲ್ಲ ಅಂತ ಹೇಳ್ತಾರೆ ಗ್ರಾಮ ಪಂಚಾಯತಿ PDO ಅವರು.
ಈಗ ಗ್ರಾಮ ಪಂಚಾಯತಿದವರಾಯಿತು, ನಾವು ಕಂದಾಯ ಇಲಾಖೆ ಪೊಲೀಸ್ ಅವರು ಬಂದಿದ್ದಾರೆ. ಈಗ ಇದಕ್ಕೆ ನಾವು ವ್ಯವಸ್ಥೆ ಮಾಡಲಿಕ್ಕೆ ಕ್ರಮ ತಗೊಳ್ತೀವಿ. ಈಗ ಹಿಂದೆ ಆಗಿರೋದನ್ನು ನಾವು ಚರ್ಚೆ, ನಾನು ಆ ಸಮಯದಲ್ಲಿ ನಾನು ಇರಲಿಲ್ಲ, ನಾನು ಅದ್ರ ಬಗ್ಗೆ ನಾನು ಪ್ರಸ್ತಾಪನೆ ನಾನು ಮಾಡಲಿಕ್ಕಾಗೋದಿಲ್ಲ. ಈಗ ಮುಂದೆ ನಾವು ಇದ್ರ ಬಗ್ಗೆ ಒಂದು ಸರಿಯಾದ ರೀತಿಯಲ್ಲಿ ಮೇಲಾಧಿಕಾರಿಗಳ ಗಮನಕ್ಕೆ ತೊಗೊಂಡು ಬಂದು ಇದಕ್ಕೊಂದು ದಾರಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಮಳೆಯಿಂದ ನೀರು ಮನೆಗೆ ಬಂದಿದ್ದಕ್ಕೆ ಇದಕ್ಕೆ ಕಂಪನ್ಸೇಷನ್ ಏನಾದರೂ ಕೊಡಲಿಕ್ಕೆ ನಮ್ಮಲ್ಲಿ ಇದ್ದರೆ ಅದನ್ನು ಅವ್ರಿಗೆ ಶೀಘ್ರದಲ್ಲಿ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಈಗ ಮನೆಯೊಳಗೆ ನಿಂತಿದ್ದ ನೀರನ್ನ ಹೊರಗೆ ಹೋಗೋಕೆ ನೀವು ಇವತ್ತು ಎನಿ ಕಂಡೀಷನ್ ಮಾಡೋಕ್ಕೆ ಸೊಲ್ಯೂಷನ್ ಕೊಡ್ತೀವಿ ಮೇಡಮ್ ಅವ್ರ ಅಧಿಕಾರಿಗಳಿಗೆ?
ಹೌದು, ಈಗ ಈಗ PDO ಅವ್ರಿಗೆ ಅದ್ರ ಬಗ್ಗೆ ನಾವು ಸೂಚನೆನೂ ನೀಡಿದ್ದೀವಿ. ಈಗ ಜೂನಿಯರ್ ಇಂಜಿನಿಯರ್ ಒಬ್ಬರು ಬರ್ತಾರೆ.
ಹಾಂ.
ಈಗ ನೀರನ್ನು ಹೆಂಗೆ ನಾವು ಹೊರಗೆ ಕಳಿಸ್ಬೇಕು, ಹೊಲದಲ್ಲಿ ಬಿಟ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ತೀವಿ. ರಾತ್ರಿನೂ ಈಗ ಮುಂಬರೋ ದಿನಗಳಲ್ಲಿ ಈ ಥರ ಆಗ್ಲಾರ್ದಂಗೆ ನಾವು ಕ್ರಮ ತಗೊಳ್ತೀವಿ ಅಂತ ನಾನು ಹೇಳ್ತೀನಿ.
ಓಕೆ.
ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.